Hello everyone, welcome back to my daily cooking vlogs. ಇದು ಸ್ವಲ್ಪ ಗಾರ್ಡನಿಂಗ್ ವಿಡಿಯೋನ ಸ್ಟಾರ್ಟಿಂಗ್ ಹಾಕ್ತಾ ಇದ್ದೀನಿ. ಇದು ಒಂದು ಟೂ ಡೇಸ್ ಬ್ಯಾಕ್ ನಾನು ತೊಗೊಂಡಿದ್ದಿದ್ದು. ಮನೆಗೆ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಬೆಂಗಳೂರಿಂದ. ಸೊ ಹಾಗಾಗಿ ಅವರಿಗೆ ಅಕ್ಕಿ ಮಸಾಲೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಮೇಲ್ಗಡೆ ಈರುಳ್ಳಿ ಹೂ ಚೆನ್ನಾಗಿ ಬಂದಿತ್ತು. ಅಂದರೆ ಒಂದು ದಪ್ಪದ ಈರುಳ್ಳಿ ಒಳಗಡೆ ಎಲ್ಲ ಸ್ವಲ್ಪ ಕೊಳ್ತೋದಂಗಾಗಿತ್ತು. ಅದನ್ನು ವೇಸ್ಟ್ ಮಾಡೋದ್ರ ಬದಲು ಮೇಲ್ಗಡೆ ಹಾಗೆ ಹೋಗಿ ಒಂದು ಪಾಟ್ನಲ್ಲಿ ನೆಟ್ಟಿದ್ದೆ. ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಈರುಳ್ಳಿ ಹೂ ಬಂದಿದೆ ಅಂತ. ಇದು ಸಾಂಬಾರ್ಗಾಗಿರ್ಬೋದು, ಅಕ್ಕಿ ಮಸಾಲೆ ರೊಟ್ಟಿಗೆ, ಗೊಜ್ಜುಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಷ್ಟು ಉಪಯೋಗ ಅಲ್ವಾ, ಜಸ್ಟ್ ಒಂದು ಕೊಳ್ತೋಗಿರೋ ಅಂತ. ಅಂದರೆ ತುಂಬ ಕೊಳ್ತೋಗಿರೋದ್ರಲ್ಲೂ ಬರಲ್ಲ, ಸ್ವಲ್ಪ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ ನೋಡಿ, ಅಂಥದ್ದನ್ನು ಎಸೆಯೋದ್ರ ಬದಲು ಸ್ವಲ್ಪ ಏನಾದರೂ ಪಾಟ್ ಇತ್ತು ಅನ್ನೋದು ಅನ್ನೋದಾದರೆ ಈ ರೀತಿ ಹಾಕಿದ್ರೆ ಒಂದು ಟ್ವೆಂಟಿ ಡೇಸ್ಗೆಲ್ಲ ಚೆನ್ನಾಗಿ ನಮಗೆ ಈರುಳ್ಳಿ ಹೂವು ಒಂದು ಹಿಡಿ ಆಗೋಷ್ಟೇ ಸಿಗುತ್ತೆ ಚೆನ್ನಾಗಿ. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ದೆ ನಾನಿಲ್ಲಿ. ನೆಕ್ಸ್ಟ್ ಇನ್ನೊಂದು ಟ್ವೆಂಟಿ ಡೇಸ್ ಬಿಟ್ಟರೆ ಮತ್ತೆ ಅದರಲ್ಲೊಂದು ಸ್ವಲ್ಪ ಚಿಗುರು ಬರುತ್ತೆ. ಆಮೇಲೆ ಹಾಗೇ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟರೆ ಆ ಈರುಳ್ಳಿ ಏನು ಹಾಕಿರ್ತೀವಲ್ಲ ಅದರಲ್ಲೇ ಸ್ವಲ್ಪ ಸಣ್ಣ ಸಣ್ಣದಾಗಿ ಈರುಳ್ಳಿ ಬರುತ್ತೆ. ನನಗೆ ಗೊತ್ತಿಲ್ಲ ಬರುತ್ತೋ ಇಲ್ವೋ ಅಂತ, ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಲ್ಲಿ ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಸಹ ಬಿಟ್ಟಿತ್ತು, ಅದನ್ನು ಸಹ ಕಿತ್ಕೊಂಡು ಇಲ್ಲಿ ನವಿಲು ಕೋಸು ಹಾಕಿದ್ದೆ ಅಲ್ವಾ ಒಂದು ಪಾಟ್ನಲ್ಲಿ, ಅದನ್ನು ಕಿತ್ಕೋತಾ ಇದ್ದೀನಿ. ಚೆನ್ನಾಗಾಗಿತ್ತು, ದಪ್ಪದಾಗಿತ್ತು. ಇನ್ನು ಹಾಗೆ ಸ್ವಲ್ಪ ದಿನ ಬಿಟ್ಬಿಟ್ರೆ ಅಲ್ಲೇ ಬಲ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಎಳೆದಿದ್ದಾಗಲೇ ಕಿತ್ಕೊಂಡು ಇಟ್ಕೊತಾ ಇದ್ದೀನಿ. ಇದರಲ್ಲೇನು ಇವತ್ತು ರೆಸಿಪಿ ಏನೂ ಮಾಡ್ತಾ ಇಲ್ಲ. ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಪಲಾವ್ಗೋ, ಬಿಸಿಬೇಳೆಬಾತ್ಗೋ ಅಥವಾ ತರಕಾರಿ ಹುಳಿ ಮಾಡ್ತೀವಿ ನೋಡಿ, ತರಕಾರಿ ಬೇಳೆ ಸಾಂಬಾರು, ಅದ್ರ ಜೊತೆಗೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೆಗೆದಿಟ್ಕೋತಾ ಇದ್ದೀನಿ. ಇದು ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಟೆರೆಸ್ ಗಾರ್ಡನಲ್ಲಿ ಟ್ರೈ ಮಾಡಿರೋದು ನವಿಲು ಕೋಸು, ಅಂದರೆ ಗೆಡ್ಡೆಕೋಸು. ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಬರೀ ಒಂದು ಎರಡರಿಂದ ಮೂರು ಬೀಜ ಮಾತ್ರ ಹಾಕಿದ್ದೆ ನಾನು. ಹಾಗಾಗಿ ಒಂದು ಎರಡು ಅಲ್ಲಲ್ಲಿ ಸಿಗ್ತಾ ಇದೆ ಅಷ್ಟೇ. ನೆಕ್ಸ್ಟ್ ಇವಾಗ ಚೆನ್ನಾಗಾಗಿದೆ ಅಲ್ವಾ, ನವಿಲು ಕೋಸು ಚೆನ್ನಾಗಿ ಬಂತು ಅಲ್ವಾ. ನೆಕ್ಸ್ಟಿಂದ ಸ್ವಲ್ಪ ಅಂದರೆ ಒಂದು ಮೂರು ನಾಲ್ಕು ಒಂದು ಹೊತ್ತಿಗೆ ಅದರಿಂದ ಪಲ್ಯನೋ ಗೊಜ್ಜೋ ಏನಾದರೂ ಮಾಡೋ ರೀತಿಯಲ್ಲಿ ನಾನು ನೆಕ್ಸ್ಟಿಂದ ಪ್ಲ್ಯಾನ್ ಮಾಡಿ ಬೆಳ್ಕೊತೀನಿ ಟೆರೆಸ್ ಮೇಲೆ. ತಂದಿರೋ ಅಂಥ ಈರುಳ್ಳಿ ಹೂನ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎಲ್ಲದಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ಇದೇನು ನಾನು ಅಕ್ಕಿ ರೊಟ್ಟಿ ರೆಸಿಪಿ ಹೇಳ್ತಾ ಇಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಗಾರ್ಡನಿಂಗ್ದು ವಿಡಿಯೋನ ಮುಗಿಸಿದ್ದೀನಿ. ನೆಕ್ಸ್ಟ್ ಇದು ನಿನ್ನೆಯ ವಿಡಿಯೋ, ಅಂದರೆ ಟ್ವೆಂಟಿ ಫೋರ್ತ್ ಡಿಸೆಂಬರ್ದು ನೈಟ್ ಡಿನ್ನರ್ ಪ್ರಿಪ್ರೇಷನ್ ವಿಡಿಯೋ. ಹಿತೇಶ್ಗೆ ಸ್ಕೂಲ್ ಆಲ್ರೆಡಿ ರಜೆ ಬಂದಿದೆ. ಸ್ಕೂಲ್ ಇದ್ದಾಗ ನಾನು ಅಷ್ಟಾಗಿ ಅವನಿಗೆ ಫ್ರೈಡ್ ಐಟಮ್ಸು ಅದೆಲ್ಲ ಏನೂ ಮಾಡೋದಿಲ್ಲ ಆವಾಗವಾಗ. ಹಾಗಾಗಿ ಸ್ಕೂಲ್ ಮುಗೀತಲ್ಲ, ನನಗೆ ಡ್ರೈ ಗೋಬಿ ಮಾಡಿಕೊಡು ಅಂತ ಅಂದಿದ್ದ. ಸೊ ಆಯಿತು, ಡ್ರೈ ಗೋಬಿ ಮಾಡ್ತೀನಿ ಅಂತ ಅಂದಿದ್ದ. ಅದ್ರ ಜೊತೆಗೆ ಸ್ವಲ್ಪ ಫ್ರೈಡ್ ರೈಸ್ ಇದ್ದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅಂದರೆ ಗೋಬಿ ಫ್ರೈಡ್ ರೈಸ್ ಮಿಕ್ಸ್ ಮಾಡ್ತಾರೆ ನೋಡಿ ಹೊರಗಡೆ, ಅದನ್ನು ಮಾಡೋಣ. ಇನ್ನೊಂದು ಸ್ವಲ್ಪ ಡ್ರೈ ಗೋಬಿ ಏನು ಮಿಗುತ್ತೆ ಅದನ್ನು ಸೈಡ್ನಲ್ಲಿ ನೆಂಚಕ್ಕೆ ಕೊಡೋಣ ಅಂತ ಅಂದ್ಬಿಟ್ಟು ಫಸ್ಟಿಗೆ ಇಲ್ಲಿ ಡ್ರೈ ಗೋಬಿಗೆ ಕಾಲಿಫ್ಲವರ್ನ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮುಕ್ಕಾಲು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಕಾಲು ಕಪ್ ಆಗೋಷ್ಟು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಕಡಲೆ ಹಿಟ್ಟನ್ನಾದರೂ ಹಾಕೋಬೋದು. ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡರು, ಕಾಲು ಚಮಚ ಆಗೋಷ್ಟು ಅರಿಶಿನ ಪುಡಿ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ರುಚಿಗೆ ಉಪ್ಪನ್ನು ಹಾಕಿ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ತಾಯಿದ್ದೀನಿ. ಆನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿ ಮಾಡಿಕೊಂಡ್ರೆ ಬೋಂಡ ಹಿಟ್ಟಿನ ಥರ ಆಗುತ್ತೆ, ಡ್ರೈ ಗೋಬಿ ಕ್ರಿಸ್ಪಾಗಿ ಬರೋದಿಲ್ಲ ನಿಮಗೆ. ತುಂಬ ತೆಳು ಮಾಡ್ಕೊಬಿಟ್ರೆ ಅದ್ರ ಮೇಲೆ ಕೋಟಿಂಗಿಗೆ ಆಗಲ್ಲ. ಸೊ ನೋಡಿಕೊಂಡು ನೀಟಾಗಿ ಹದವಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ರನ್ನಿ ಕನ್ಸಿಸ್ಟೆನ್ಸಿನಲ್ಲಿರಲಿ. ಅದ್ರ ತರಕಾರಿ ಮೇಲೆ ಜಸ್ಟ್ ಒಂದು ಕೋಟ್ ಲೇಯರ್ ಆಗಬೇಕು ಅಷ್ಟೇ. ಆ ರೀತಿ ಹಿಟ್ಟನ್ನು ನಾವು ಕಲಿಸ್ಕೋಬೇಕು. ಬೇಕಿದ್ರೆ ಇದಕ್ಕೆ ಕಲರೆಲ್ಲ ಹಾಕ್ಕೋಬೋದು, ನಾನಿಲ್ಲಿ ನ್ಯಾಚುರಲ್ ಆಗೇ ಇರಲಿ ಅಂತ ಅಂದ್ಬಿಟ್ಟು ಕಲರೆಲ್ಲ ಏನೂ ಹಾಕಿಲ್ಲ. ಇವಾಗ ಬಿಸಿ ನೀರಿನಲ್ಲಿ ನೆನೆಸಿದಂಥ ಕಾಲಿಫ್ಲವರ್ನ ಇದರೊಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಜಸ್ಟ್ ಮಿಕ್ಸ್ ಮಾಡಬೇಕು ಅಷ್ಟೇ. ತುಂಬ ಅದೇ ಹೇಳಿದ್ನಲ್ಲ, ಬಜ್ಜಿ ಬೋಂಡ ಥರ ಎಲ್ಲ ಅದ್ರ ಮೇಲೆ ದಪ್ಪ ಕೋಟಿಂಗ್ ಬರೋದಕ್ಕೆ ಬಿಡಬಾರ್ದು, ಜಸ್ಟ್ ಮಿಕ್ಸ್ ಮಾಡಬೇಕು. ನಾನು ತೊಗೊಂಡಿದ್ದಂಥ ತಟ್ಟೆ ಸ್ವಲ್ಪ ಅದರಲ್ಲಿ ಮಿಕ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ಅದೇ ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಕರ್ಬೇವನ್ನ ಬೇಕಾದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎಲ್ಲ ಹಾಕ್ಕೋಬೋದು ನೀವು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಕ್ಷಣವೇ ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ತೋರಿಸ್ತೀನಿ ಇಲ್ಲಿ ನಾನು, ತುಂಬ ಮೇಲ್ಗಡೆ ದಪ್ಪ ದಪ್ಪ ಕೋಟಿಂಗ್ ಬಂದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಜಸ್ಟ್ ಒಂದು ಲೇಯರ್ ಕೋಟಿಂಗ್ ಬಂದಿದೆ. ಕಾಲಿಫ್ಲವರು ಸ್ವಲ್ಪ ವೈಟ್ ವೈಟಾಗಿ ಕಾಣಿಸ್ತಾ ಇದ್ರೂ ಪರವಾಗಿಲ್ಲ, ಏನೋ ವೈಟ್ ವೈಟಾಗಿ ಕಾಣಿಸ್ತಾ ಇದೆ, ತುಂಬ ಕೋಟಿಂಗ್ ಆಗಿಲ್ವೇನೋ ಅಂತ ನೀವು ಮತ್ತೆ ಮತ್ತೆ ಮೇಲೆ ಮೇಲೆ ಹಿಟ್ಟು ಹಾಕ್ಕೊಂಡ್ರೆ ಅದು ಡ್ರೈ ಗೋಬಿ ಬದಲಾಗಿ ಗೋಬಿ ಬೋಂಡ ಆಗುತ್ತೆ ಅಷ್ಟೇ. ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಕಾದಿರೋವಂಥ ಎಣ್ಣೆಗೆ ಇದನ್ನು ಒಂದೊಂದಾಗಿ ಬಿಡಿಬಿಡಿಯಾಗಿ ಹಾಕಿ ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬೇಯಿಸ್ಕೋಬೇಕು. ಕೆಲವರು ಡ್ರೈ ಗೋಬಿನ ಸ್ವಲ್ಪ ಡಬಲ್ ಫ್ರೈ ಮಾಡ್ತಾರೆ, ಅಂದರೆ ಸೊ ಮೊದಲಿಗೆ ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಆಗುವಷ್ಟು ಬೇಯಿಸ್ಕೊಂಡು ತೆಗೆದಿಟ್ಕೊಂಡು ಆ ನಂತರ ಮತ್ತೆ ಎಲ್ಲನೂ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾರೆ. ಅದು ಚೆನ್ನಾಗಿ ಕ್ರಿಸ್ಪ್ ಬರುತ್ತೆ, ಬಟ್ ಎಣ್ಣೆ ಸ್ವಲ್ಪ ಜಾಸ್ತಿ ಕುಡಿಯುತ್ತೆ ಆ ರೀತಿ ಮಾಡಿದ್ರೆ. ಹಾಗಾಗಿ ನಾನು ಆ ರೀತಿ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಒಂದೇ ಸಲಾಗೆ ಎಷ್ಟು ಆಗುತ್ತೋ ಅಷ್ಟೂ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಒಂದು ಬ್ಯಾಚ್ ಡ್ರೈ ಗೋಬಿ ರೆಡಿ ಆಯಿತು. ಇಲ್ಲಿ ನೆಕ್ಸ್ಟ್ ಬ್ಯಾಚ್ ಡ್ರೈ ಗೋಬಿನ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಸೈಡಲ್ಲಿ ಅದೇ ಟೈಮ್ನಲ್ಲಿ ಫ್ರೈಡ್ ರೈಸ್ಗೂ ರೆಡಿ ಮಾಡ್ಕೊಬಿಡೋಣ ಅಂತ ಒಂದು ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಣ್ಣದಾಗಿ ಕಟ್ ಮಾಡಿದಂಥ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಶುಂಠಿ ಏನು ನಾನು ಇದಕ್ಕೆ ಹಾಕೋದಿಲ್ಲ, ಬೆಳ್ಳುಳ್ಳಿ ಮಾತ್ರ ಒಂದು ಮೂರರಿಂದ ನಾಲ್ಕು ಗೆಡ್ಡೆ ಆಗುವಷ್ಟು ಅಷ್ಟೇ. ಅದಾಗ್ತಿದ್ದ ಹಾಗೆಯೇ ಒಂದು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡ್ಕೋಬೇಕು ಅಷ್ಟೇ.
ಅದು ಫ್ರೈ ಆಗ್ತಿದ್ದ ಹಾಗೆಯೇ ಕ್ಯಾರೆಟ್, ಬೀನ್ಸು ಮತ್ತು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ ನಾನು ಮಿಕ್ಸ್ಡ್ ವೆಜಿಟೇಬಲಲ್ಲಿ. ಕ್ಯಾಬೇಜ್ ಇದ್ದರೆ ಹಾಕ್ಕೋಬೋದು, ಇಲ್ಲಿ ಕ್ಯಾಬೇಜ್ ಇರಲಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಅನ್ನದ ಕ್ವಾಂಟಿಟಿನ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ವೆಜಿಟೇಬಲ್ಸು ಅಷ್ಟೇ ಸ್ವಲ್ಪ ಕ್ರಿಸ್ಪ್ ಆಗೋವರೆಗೆ ಹಾಗೆಯೇ ಓಪನ್ ಆಗಿಯೇ ಬೇಯಿಸ್ಕೊಳ್ಳಿ. ಕ್ಲೋಸ್ ಮಾಡಿಬಿಟ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ ತರಕಾರಿಗಳೆಲ್ಲ, ಹಾಗಾಗಿ ನಾನು ಕ್ಲೋಸ್ ಮಾಡಿಲ್ಲ, ಹಾಗೆ ಓಪನ್ ಆಗಿಯೇ ಬೇಯಿಸ್ತಾ ಇದ್ದೀನಿ. ಫ್ರೈಡ್ ರೈಸ್ಗೆ ಯಾವಾಗ್ಲೂ ತರಕಾರಿ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಡ್ರೈ ಗೋಬಿ ಸಹ ರೆಡಿ ಆಯಿತು. ಇಲ್ಲಿ ತರಕಾರಿನೂ ಒಂದು ಸ್ವಲ್ಪ ಕ್ರಿಸ್ಪಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದಂಥ ಒಂದು ಕಪ್ ಆಗುವಷ್ಟು ರೈಸ್ನ ಹಾಕ್ತಾಯಿದ್ದೀನಿ. ಖಾರಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿನ ಮಿಕ್ಸ್ ಮಾಡಿ, ಅಂದರೆ ಕುಟಾಣಿಲಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಂದೇ ಒಂದು ಸ್ಪೂನ್ ಆಗುವಷ್ಟು ಡಾರ್ಕ್ ಸೋಯಾ ಸಾಸ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪೇನೂ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಡ್ರೈ ಗೋಬಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದರಲ್ಲಿ ಹಾಫ್ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಏನು ಮಸಾಲೆ ಎಲ್ಲ ಹಾಕ್ತಾಯಿಲ್ಲ ಗೋಬಿಗೆ. ಡ್ರೈ ಗೋಬಿ ಫ್ರೈಡ್ ರೈಸ್ ಥರ ಆಗುತ್ತೆ ಇದು, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ತುಂಬಾ ಘಮ ಘಮ ಅಂತ ಇತ್ತು, ಒಳ್ಳೆ ಕಲರ್ಫುಲ್ಲಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿ ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ತರಕಾರಿ ಎಲ್ಲ ಇನ್ನೂ ಜಾಸ್ತಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನೈಟ್ ಡಿನ್ನರ್ಗೆ ಚೆನ್ನಾಗಿರುತ್ತೆ. ಏನಾದರೂ ಸ್ಪೆಷಲ್ ಒಕೇಶನ್ ಇದ್ರೂ ಈ ರೀತಿ ಟ್ರೈ ಮಾಡಿ ನೋಡಿ. ಅಂದರೆ ಗೋಬಿ ಫ್ರೈಡ್ ರೈಸ್ ಮಿಕ್ಸ್ ಮನೆಯಲ್ಲೇ ಮಾಡ್ಕೋಬೋದು, ತುಂಬಾ ಈಸಿ. ತರಕಾರಿಗಳೆಲ್ಲ ಏನು ಜಾಸ್ತಿನೂ ಬೇಕು ಅಂತೇನಿಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿ ಮಾಡೋದಷ್ಟೇ. ಬೇಕಂದರೆ ಹಸಿರು ಮೆಣಸಿನ್ಕಾಯಿನೂ ಸಹ ನೀವು ಹಾಕ್ಕೋಬೋದು. ತುಂಬ ಖಾರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಹಸಿರು ಮೆಣಸಿನ್ಕಾಯಿನ ಹಾಕಿಲ್ಲ. ಜೊತೆಗೆ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ಸ್ವಲ್ಪ ಡ್ರೈ ಗೋಬಿ, ಹಾಗೆಯೇ ಗೋಬಿ ಮಿಕ್ಸ್ಡ್ ಫ್ರೈಡ್ ರೈಸು. ಇದು ರಸಗುಲ್ಲ ಪ್ರದೀಪ್ ಹೊರಗಡೆಯಿಂದ ತಂದಿದ್ದಿದ್ದು, ಮನೆಯಲ್ಲಿ ಮಾಡಿದ್ದಿದ್ದಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಸರ್ವ್ ಮಾಡಿದ್ದೀನಿ. ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ನನಗಂತೂ ತುಂಬಾ ಅದನ್ನು ನೋಡ್ತಿದ್ದ ಹಾಗೇ ಇಷ್ಟ ಆಗಿ ಟ್ರೈ ಮಾಡ್ತಾಯಿದ್ದೀನಿ ಅಡುಗೆ ಮನೆಯಲ್ಲೇ. ಹೊರಗಡೆ ಹೋಗಿ ಕೂತ್ಕೊಂಡು ತಿನ್ನೋಷ್ಟು ಪೇಷನ್ಸ್ ಇರಲಿಲ್ಲ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನನಗೆ ಫ್ರೈಡ್ ರೈಸ್ ಅಂದರೆ ಫಸ್ಟ್ ಆಫ್ ಆಲ್ ಇಷ್ಟ. ಅದರಲ್ಲೂ ಡ್ರೈ ಗೋಬಿ ಜೊತೆ ಫ್ರೈಡ್ ರೈಸ್ ಮಿಕ್ಸ್ ಅಂದರೆ ಇನ್ನೂ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ತಿಳಿಸಿ.